Cold bones. Yeah, that's my.
Hello friends, ನಾನು malavalli manja. ಈ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ ಮಾಮೂಲಿ ಇನ್ಫಾರ್ಮೇಷನು. ಏನಪ್ಪ ಇನ್ಫಾರ್ಮೇಷನ್ ಅಂದರೆ ಲೋಕಸಭಾ ಚುನಾವಣೆ ಲೋಕಸಭಾ ಚುನಾವಣೆ ಆಲ್ರೆಡಿ ಡಿಕ್ಲೇರ್ ಆಗಿದೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೇ ಮೇ ತಿಂಗಳಲ್ಲಿ ಅಂತ ಅಂದ್ಕೊಂಡ್ವೆ. ಬಟ್ ಮೇ ತಿಂಗಳು ಮೇ ತಿಂಗಳು ಜೊತೆಗೆ ಏಪ್ರಿಲ್ ತಿಂಗಳಲ್ಲೂ ಕೂಡ ಎಲೆಕ್ಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅಂದರೆ ಎರಡು ಹಂತದಲ್ಲಿ ನಮ್ಮ ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆ ಎರಡು ಹಂತಗಳಲ್ಲಿ ನಡೆಯಲಿತೆ ನಡೀತದೆ ಅಂತ ಹೇಳ್ಬೋದು. ಮೊದಲನೇ ಹಂತದಲ್ಲಿ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಮೊದಲನೇ ಹಂತ. ಅಂದರೆ ಟೋಟಲು ಮೂವತ್ತು ಡಿಸ್ಟಿಕ್ ಇದಾವಲ್ಲ, ಮೂವತ್ತು ಡಿಸ್ಟಿಕ್ಕಲ್ಲಿ ಅರ್ಧ ಹದಿನೈದು ಡಿಸ್ಟಿಕ್ಕು ಏಪ್ರಿಲ್ ಇಪ್ಪತ್ನಾಲ್ಕು ಇಪ್ಪತ್ತಾರನೇ ತಾರೀಕು ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಮೊದಲನೇ ಹಂತದಲ್ಲಿ ನಡೀತದೆ ಎಲ್ಲ ಚುನಾ ಚುನಾವಣೆ. ಜೊತೆಗೆ ಎರಡನೇ ಹಂತ ಎರಡನೇ ಹಂತದಲ್ಲಿ ಮೇ ಏಳನೇ ತಾರೀಕು ಮೇ ಸೆವೆಂತ್ ಮೇ ಏಳನೇ ತಾರೀಕಿಗೆ ಎರಡನೇ ಹಂತದಲ್ಲಿ ನಡೀತದೆ. ಟೋಟಲ್ ಎಷ್ಟು ಜಿಲ್ಲೆಗಳಿದಾವೋ ಅದನ್ನು ಡಿವೈಡ್ ಮಾಡ್ಕೊಂಡು ಎರಡು ಸಾರಿ ಎಲೆಕ್ಷನ್ ಮಾಡಬೇಕು ಅಂತ. ಅಂದರೆ ಟೋಟಲು ಇಂಡಿಯಾಗೆ ಅವರು ಮಾಡ್ತಾ ಇರೋದ್ರಿಂದ ಎಲ್ಲ ಸ್ಟೇಟ್ಗಳನ್ನು ಕವರ್ ಮಾಡಬೇಕು. ಹಾಗಾಗಿ ಅವ್ರೇನು ಮಾಡಿದ್ದಾರೆ, ಟೋಟಲು ಕರ್ನಾಟಕದಲ್ಲಿ ಕರ್ನಾಟಕ ತಿಳಿದ್ಬಿಟ್ಟು ಕೇಳೋಣ, ಬೇರೆ ಸ್ಟೇಟ್ಗಳದ್ದು ಅವಶ್ಯಕತೆ ಇಲ್ಲ ನಮಗೆ. ನಮ್ಮ ಸ್ಟೇಟಲ್ಲಿ ಅಂದರೆ ಕರ್ನಾಟಕ ಸ್ಟೇಟಲ್ಲಿ ಎರಡು ಹಂತದಲ್ಲಿ ನಡೀತದೆ. ಇಪ್ಪತ್ತಾರನೇ ತಾರೀಕು ಏಪ್ರಿಲ್ಲು ಜೊತೆಗೆ ಏಳನೇ ತಾರೀಕು ಮೇ, ಈ ಡೇಟ್ಗಳಲ್ಲಿ ಎರಡು ಹಂತಗಳಲ್ಲಿ ಎಲೆಕ್ಷನ್ ನಡೀತದೆ ಅಂತ ಹೇಳ್ಬೋದು. ಜೊತೆಗೆ ಈ ಪ್ರಚಾರ ವಿಚಾರ ಬಂದಾಗ ಪ್ರಚಾರ ವಿಚಾರದಲ್ಲಿ ಹೊಸ ಕಂಡೀಷನ್ ಒಂದು ಹಾಕಿದ್ದಾರೆ ಈ ಸತಿ. ಏನಪ್ಪ ಅಂದರೆ ಯಾವುದೇ ರೀತಿಯ ಮಕ್ಕಳುಗಳನ್ನ ಪ್ರಚಾರಕ್ಕೆ ಬಳಸೋಂಗಿಲ್ಲ ಅಂತಂದರೆ ಮಕ್ಳ ಕೈಲಿ ಪಾಂಪ್ಲೆಕ್ಸ್ ಕೊಡ್ಸೋದಾಗ್ಬೋದು, ಜೊತೆಗೆ ಬೇರೆ ಬೇರೆ ಕೆಲಸ ಕಾರ್ಯ ಮಾಡೋಕ್ಕೆ ಮಕ್ಕಳನ್ನ ಬಳಸ್ಕೊಳ್ಳೋದಾಗ್ಬೋದು. ಈ ರೀತಿ ಮಕ್ಕಳನ್ನ ಯಾವುದೇ ಕಾರಣಕ್ಕೂ ಚುನಾವಣಾ ಕೆಲಸಗಳಿಗೆ ಬಳಸ್ಕೋಬಾರ್ದು, ಅದು ನಿಷಿದ್ಧ ಅಂತ ಇದೊಂದು ಕಾನೂನು ಹೊಸ್ದಾಗಿ ತಂದಿದ್ದಾರೆ ಅಂತ ಹೇಳ್ಬೋದು. ಈ ಸಾರಿ ಹೋದ ಸತಿ ಇರಲಿಲ್ಲ ಇದು, ಈ ಸತಿ ಇದನ್ನು ತಂದಿದ್ದಾರೆ. ಜೊತೆಗೆ ಒಟ್ಟು ಮತದಾರರು ಒಟ್ಟು ಮತದಾರರು ತೊಂಬತ್ತೇಳು ಕೋಟಿ ಮತದಾರರು ಇದ್ದಾರೆ. ತೊಂಬತ್ತೇಳು ಕೋಟಿ ಮತದಾರರು ನೋಂದಣಿ ಮಾಡ್ಕೊಂಡಿದ್ದಾರೆ. ಅಂದರೆ ಆಲ್ರೆಡಿ ಅವ್ರದ್ದು ಡೀಟೇಲು ಅವ್ರ ಹತ್ರ ಇದೆ. ತೊಂಬತ್ತೇಳು ಕೋಟಿ ಮತದಾರರು. ಜೊತೆಗೆ ಒಟ್ಟು ಏಳು ಹಂತಗಳಲ್ಲಿ ಚುನಾವಣೆ ನಡೀತದೆ ಈ ಸತಿ. ಈ ಸತಿ ಎಷ್ಟು ಸತಿ ಎಷ್ಟು ಹಂತಗಳಲ್ಲಿ ನಡೀತದೆ ಅಂದರೆ ಏಳು ಸತಿ ನಡೆಸ್ತೀವಿ ಅಂತ ಅಂದ್ಕೊಂಡಿದ್ದಾರೆ. ಅಂದರೆ ಚಿಕ್ಕ ರಾಜ್ಯಗಳಲ್ಲಿ ಒಂದೇ ಸಾರಿ ನಡೆಸ್ಬಿಡ್ತಾರೆ. ಚಿ ಯಾವ್ಯಾವ ಚಿಕ್ಕ ಚಿಕ್ಕ ರಾಜ್ಯಗಳಿದ್ದಾವೆ ಅವತ್ರಲ್ಲೆಲ್ಲ ಒಂದೇ ಬಾರಿಗೆ ಮುಗಿಸ್ತಾರೆ. ಬಟ್ ದೊಡ್ಡ ದೊಡ್ಡ ಸ್ಟೇಟ್ಗಳು ಯಾವ್ಯಾವ ಇದ್ದಾವೆ ಅಲ್ಲಿ ಸ್ವಲ್ಪ ಜನಸಂಖ್ಯೆ ಜಾಸ್ತಿ ಇರ್ತದೆ. ಹಾಗಾಗಿ ಅಲ್ಲಿ ಒಂದು ಅಥವಾ ಎರಡು ಹಂತಗಳಲ್ಲಿ ಎಲೆಕ್ಷನ್ ಮಾಡಬೇಕು ಅಂತ ಹೇಳ್ಕೊಂಡು ಟೋಟಲು ಏಳು ಹಂತಗಳು, ಸೆವೆನ್ ಏಳು ಹಂತಗಳಲ್ಲಿ ಎಲೆಕ್ಷನ್ನ ನಡೆಸಬೇಕು ಅಂತ ಅಂದ್ಬಿಟ್ಟು ತೀರ್ಮಾನ ಮಾಡ್ಕೊಂಡಿದ್ದಾರೆ. ಒಟ್ಟು ಪುರುಷ ಮತದಾರರು ಒಟ್ಟು ಪುರುಷ ಮತದಾರರು ನಲವತ್ತೊಂಬತ್ತು ಪಾಯಿಂಟ್ ಏಳು ಎರಡು ಕೋಟಿ ಇದ್ದಾರೆ. ನಲವತ್ತೊಂಬತ್ತು ಪಾಯಿಂಟ್ ಏಳು ಎರಡು ಕೋಟಿ ಇದ್ದಾರೆ. ಇವರು ಪುರುಷ ಮತದಾರರು. ಮಹಿಳಾ ಮತದಾರರು ಮಹಿಳಾ ಮತದಾರರು ನಲವತ್ತೇಳು ಪಾಯಿಂಟ್ ಹದಿನೈದು ಕೋಟಿ ಇದ್ದಾರೆ. ನಲವತ್ತೇಳು ಪಾಯಿಂಟ್ ಹದಿನೈದು ಕೋಟಿ ಇದ್ದಾರೆ. ಜೊತೆಗೆ ಪ್ರತಿ ಎಲೆಕ್ಷನ್ ಬೂತ್ ಅಂದರೆ ಪ್ರತಿ ಮತಗಟ್ಟೆಯಲ್ಲೂ ಪ್ರತಿ ಮತಗಟ್ಟೆಯಲ್ಲೂ ಕುಡಿಯೋ ನೀರು ಮತ್ತು ಶೌಚಾಲಯದ ವ್ಯವಸ್ಥೆ ಇರಬೇಕು ಅಂತ ಇದು ಮಾಡ್ಕೊಂಡಿದ್ದಾರೆ. ಏನಕ್ಕಪ್ಪ ಅಂದರೆ ವಯಸ್ಸಾದವ್ರು ಇರ್ತಾರೆ, ಈಗ ಪ್ರತಿಯೊಬ್ಬರೂ ಹಂಗೇನೇ ಇರಲ್ಲ, ಕೆಲವ್ರಿಗೆ ಮಧ್ಯದಲ್ಲಿ ಶೌಚಾಲಯಕ್ಕೆ ಹೋಗ್ಬೇಕಾಗುತ್ತೆ. ಹಾಗಾಗಿ ಕುಡಿ ನೀರು ಜೊತೆಗೆ ಶೌಚಾಲಯ ಇದೆರಡನ್ನೂ ಕೂಡ ಸೌಲಭ್ಯ ಒದಗಿಸ್ತೀವಿ ಅಂತ ಅವರೇ ಹೇಳ್ತಾ ಇದ್ದಾರೆ. ಜೊತೆಗೆ ಎಂಬತ್ತೈದು ವರ್ಷಗಳ ಮೇಲ್ಪಟ್ಟ ವಯಸ್ಸಾದವ್ರಿಗೆ, ಅಂದರೆ ಎಂಬತ್ತೈದು ವರ್ಷಗಳ ಮೇಲ್ಪಟ್ಟ ವಯಸ್ಸಾದ ವೃದ್ಧರಿಗೆ ಮನೆಗೆ ತೆರಳಿ ಅವರೇ ಮನೆಯಲ್ಲೇ ಓಟನ್ನು ಪಡ್ಕೋತಾರೆ. ಮತದಾನ ಮಾಡೋಕ್ಕೆ ಅವ್ರು ಕೇಳ್ಕೊಂಡು ಅಲ್ಲೇ ಅವರಿಂದ ಓಟ್ನ ಹಾಕಿಸ್ಕೋತಾರೆ. ಎಂಬತ್ತೈದು ವರ್ಷ ಆಗಿರ್ಬೇಕು ಅವ್ರಿಗೆ. ಅವರು ಓಟನ್ನ ಪ್ರೂಫ್ ಪ್ರಕಾರ ಆ ಪ್ರೂಫಲ್ಲಿ ಅವ್ರಿಗೇನಾದ್ರು ಎಂಬತ್ತೈದು ವರ್ಷದ ಮೇಲೆ ಏಜ್ ಆಗಿತ್ತು ಅಂದರೆ ಅವ್ರ ಮನೆಗೇನೆ ಹೋಗಿ ಓಟ್ ಹಾಕಿಸ್ಕೊಂಡು ಬರ್ತಾರೆ ಅಂತ ಹೇಳ್ಬೋದು. ಜೊತೆಗೆ ಶೇಕಡ ನಲವತ್ತಕ್ಕಿಂತಲೂ ಹೆಚ್ಚು ದೈಹಿಕ ವೈಕಲ್ಯ, ಅಂದರೆ ನಲವತ್ತ ನಲ್ವತ್ತು ಪರ್ಸೆಂಟ್ಗಿಂತ ಹೆಚ್ಚು ಇವು ಹ್ಯಾಂಡಿಕ್ಯಾಪ್ಗಳಿದ್ದಾರೆ. ಅಂದರೆ ಅವರು ಕೆಲವ್ರಿಗೆ ಕಾಲಿಲ್ಲ, ಕೆಲವ್ರಿಗೆ ಕೈ ಇಲ್ಲ, ಹಾಗಾಗಿ ಅವ್ರು ಬರೋಕ್ಕಾಗಲ್ಲ. ಇಲ್ಲಿ ಮತಗಟ್ಟೆಗಳಲ್ಲಿ ನಿಂತ್ಕೊಂಡು ವೆಯ್ಟು ಕೂಡ ಅವ್ರು ಮಾಡೋಕ್ಕಾಗಲ್ಲ. ಆದ್ದರಿಂದ ಅದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಈಗೇನು ಮಾಡಿದ್ದಾರೆ ಅಂದರೆ ನಲವತ್ತು ಪರ್ಸೆಂಟ್ ಪರ್ಸೆಂಟ್ಗಿಂತ ಹೆಚ್ಚು ದೈಹಿಕ ಅಂಗವೈಕಲ್ಯ ಹೊಂದಿರೋರು ಮನೆಯಿಂದನೇ ಅವ್ರಿಗೂ ಕೂಡ ಎಂಬತ್ತೈದು ವರ್ಷದವ್ರಿಗೆ ಯಾವ ರೀತಿ ಮನೆಗೆ ಬಂದು ಓಟ್ ಹಾಕಿಸ್ಕೊಂಡು ಹೋಯ್ತಾರೋ ಅದೇ ರೀತಿ ನಲ್ವತ್ತು ಪರ್ಸೆಂಟು ಅಂಗವೈಕಲ್ಯ ಯಾರ್ಯಾರಿರ್ತದೆ ಅಂಥವ್ರಿಗೆ ಅವ್ರಿಗೂ ಕೂಡ ಮನೆಗೆ ಬಂದು ಓಟನ್ನು ತಗೊಂಡು ಹೋಗ್ತಾರೆ ಅಂತಲೇ ಹೇಳ್ಬೋದು. ಜೊತೆಗೆ ಏಪ್ರಿಲ್ ಹತ್ತೊಂಬತ್ತರಿಂದ ಮೊದಲನೇ ಮತದಾನ, ಅಂದರೆ ಏಪ್ರಿಲ್ ಹತ್ತೊಂಬತ್ತಕ್ಕೆ ಸ್ಟಾರ್ಟಿಂಗು. ನಮ್ಮ ಸ್ಟೇಟಲ್ಲಿ ಇಲ್ಲ, ಕರ್ನಾಟಕದಲ್ಲಿ ಇಲ್ಲ, ನಮ್ಮದು ಏಪ್ರಿಲ್ ಇಪ್ಪತ್ತಾರಕ್ಕೆ. ಬಟ್ ಹತ್ತೊಂಬತ್ತು ತಾರೀಕು ಏಪ್ರಿಲ್ ಹತ್ತೊಂಬತ್ತರಿಂದನೇ ಎಲೆಕ್ಷನ್ನು ಸ್ಟಾರ್ಟ್ ಆಯ್ತದೆ. ಏಪ್ರಿಲ್ ಹತ್ತೊಂಬತ್ತರಿಂದನೇ ಎಲೆಕ್ಷನ್ ಸ್ಟಾರ್ಟ್ ಆಗುತ್ತೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೂ ಮುಂಚಿತವಾಗಲೇ ಇನ್ನೊಂದು ಏನಪ್ಪ ಅಂದರೆ ಇದು ಮಾಡಿರ್ತಾರೆ, ಯಾವುದೇ ರೀತಿಯ ಸರ್ಕಾರಿ ಕೆಲಸಗಳು, ಯಾವುದೇ ರೀತಿಯ ಹುದ್ದೆಗಳ ಹುದ್ದೆಗಳು ತಗೋಬೋದು ಅಥವಾ ಬೇರೆ ಬೇರೆ ಟೆಂಡರ್ಗಳಿರ್ಬೋದು, ಸರ್ಕಾರಕ್ಕೆ ಸಂಬಂಧಪಟ್ಟಿರೋದು ಸರ್ಕಾರಕ್ಕೆ ಸಂಬಂಧಪಟ್ಟಿರೋದು ಯಾವುದೇ ರೀತಿ ಕೆಲಸಗಳು ಈ ಎಲೆಕ್ಷನ್ ಮುಗಿಯೋವರೆಗೂ ನಡೆಯಲ್ಲ ಅಂತಲೇ ಹೇಳ್ಬೋದು. ಏಪ್ರಿಲ್ ಹತ್ತೊಂಬತ್ತರಿಂದ ಎಲೆಕ್ಷನ್ನು ಸ್ಟಾರ್ಟ್ ಆಗುತ್ತೆ ಮೊದಲನೇ ಹಂತದಲ್ಲಿ ಏಪ್ರಿಲ್ ಹತ್ತೊಂಬತ್ತು. ಕೊನೆಗೆ ಯಾವಾಗಪ್ಪ ಮುಗಿದು ಎಣಿಕೆ ಯಾವಾಗ ಶುರು ಆಗುತ್ತೆ ಅಂದರೆ ಎಣಿಕೆ ಜೂನ್ ಹದಿನ ಹದಿನ ನಾಲ್ಕಕ್ಕೆ, ಜೂನ್ ನಾಲ್ಕು ಹದಿನಾಲ್ಕಕ್ಕಲ್ಲ, ಜೂನ್ ನಾಲ್ಕಕ್ಕೆ, ಜೂನ್ ನಾಲ್ಕನೇ ತಾರೀಕು ಮತ ಎಣಿಕೆ ಕಾರ್ಯ ಆರಂಭ ಆಗುತ್ತೆ. ಜೂನ್ ನಾಲ್ಕಕ್ಕೆ ಮತ ಎಣಿಕೆ ಆರಂಭ ಆಗುತ್ತೆ. ಅವತ್ತೇ ಸಾಯಂಕಾಲ ರಿಸಲ್ಟು ಬರುತ್ತೆ ಅಂತ ಹೇಳ್ಬೋದು. ಅಂದರೆ ಆ ಸ್ಟೇಟಲ್ಲಿ ಅವ್ರು ಡಿವೈಡ್ ಮಾಡಿಬಿಡ್ತಾರೆ, ಆ ಸ್ಟೇಟಲ್ಲಿ ಅವ್ರವ್ರ ಮತಗಳ ಎಣಿಕೆ ಮಾಡಬೇಕು ಅಂತ ಆ ಸ್ಟೇಟಲ್ಲಿ ಡಿವೈಡ್ ಮಾಡಿ ಎಲ್ಲ ಒಂದೇ ಹಂತದಲ್ಲಿ ಎಲೆಕ್ಷನ್ ರಿಸಲ್ಟು ಬರ್ತದೆ ಅಂತ ಹೇಳ್ಬೋದು.
ಜೂನ್ ನಾಲ್ಕನೇ ತಾರೀಕಿನೇ ರಿಸಲ್ಟು ಕೂಡ ಕೊಡ್ತಾರೆ. ಅವತ್ತೇ ಎಣಿಕೆನೂ ಇರ್ತದೆ, ಅವತ್ತು ಅವತ್ತೇ ಎಣಿಕೆ ಇರ್ತದೆ, ಅವತ್ತೇ ರಿಸಲ್ಟು ಕೂಡ ಕೊಡ್ತಾರೆ ಅಂತ ಹೇಳ್ಬೋದು. ಹೀಗಾಗಿ ಏಪ್ರಿಲ್ ಹತ್ತೊಂಬತ್ತರಿಂದ ಸ್ಟಾರ್ಟ್ ಆಗುತ್ತೆ ಎಲೆಕ್ಷನ್ನು. ಏಪ್ರಿಲ್ ಹತ್ತೊಂಬತ್ತರಿಂದ ಸ್ಟಾರ್ಟ್ ಆಗಿ ಕೊನೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಮ್ಮ ಕರ್ನಾಟಕದಲ್ಲಿ ಏಪ್ರಿಲ್ ಇಪ್ಪತ್ತಾರು ಮತ್ತು ಮೇ ಏಳು ಈ ಎರಡು ದಿನಗಳಲ್ಲಿ ಲೋಕಸಭಾ ಎಲೆಕ್ಷನ್ ಇರ್ತದೆ ಅಂತಲೇ ಹೇಳ್ಬೋದು ಅಂತ ಹೇಳ್ತಾ, ಎಂಬತ್ತೈದು ವರ್ಷ ವಯಸ್ಸಾಗಿರೋರಿಗೆ, ಜೊತೆಗೆ ನಲ್ವತ್ತು ಪರ್ಸೆಂಟ್ಗಿಂತ ಹೆಚ್ಚು ದೈಹಿಕ ಅಂಗವೈಕಲ್ಯ ಆಗಿರೋರಿಗೆ ಮನೆಗೇನೆ ಬಂದು ಓಟ್ ಹಾಕಿಸ್ಕೊಂಡು ಹೋಗ್ತಾರೆ ಅಂತಲೇ ಹೇಳ್ಬೋದು. ಈ ಸರಿ ಯಾವ್ದು ಬರುತ್ತೋ ಏನೋ ಗೊತ್ತಿಲ್ಲ, ಸೆಂಟ್ರಲಲ್ಲಿ ನೋಡಬೇಕು. ಎರಡು ಬಾರಿ ಅಂದರೆ ಹತ್ತು ವರ್ಷಗಳು ಹತ್ತು ವರ್ಷಗಳು ನಿನ್ನೆ ಲೆಟ್ರು ಕೂಡ ಒಂದು ಬಂತು ನನಗೆ, ಮೇಲ್ ಮುಖಾಂತರ ಒಂದು ಲೆಟ್ರು ಬಂತು. ಯಾರ್ಯಾರು ಮೇಲ್ಗಳು ಇಟ್ಕೊಂಡಿದ್ದಾರೆ ಪ್ರತಿಯೊಬ್ಬರು ನಿಮ್ಮ ಸ್ಮಾರ್ಟ್ಫೋನ್ಗಳನ್ನ ಆನ್ ಮಾಡಬೇಕು ಅಂದರೆ ಮೇಲ್ ಇರಲೇಬೇಕು. ಮೇಲ್ ಹಾಕಿಲ್ಲ ಅಂದರೆ ಕ್ರಿಯೇಟರ್ ಮಾಡ್ಕೊಂಡು ಮೇಲ್ ಹಾಕಿರ್ತೀರ. ಪ್ರತಿಯೊಬ್ಬರು ಡೀಟೇಲ್ನು ತಗೊಂಡವರು ನರೇಂದ್ರ ಮೋದಿಯವರು ಒಂದು ಲೆಟ್ರು ಬರ್ದಿರೋ ಥರ ಅದನ್ನು ಪ್ರಿಂಟೌಟ್ ಮಾಡಿ ಕೆಳಗಡೆ ನರೇಂದ್ರ ಮೋದಿಯವರು ಸೈನ್ ಹಾಕಿ ಒಂದು ಲೆಟ್ರು ಕೂಡ ರಾತ್ರಿನೇ ಬಂತು ನನಗೆ, ನೋಡಿದೆ. ಅದೆಲ್ಲ ಅವ್ರು ಏನೇ ಹೇಳಿಲ್ಲ. ಅವ್ರು ಹೇಳಿರೋದೇನಪ್ಪ ಅಂತಂದರೆ, ಹತ್ತು ವರ್ಷಗಳ ಕಾಲ ನಾವು ನಿಮ್ಗೆ ಸೇವೆ ಕೊಟ್ಟಿದ್ದೀವಿ, ನಮ್ಮ ಸೇವೆ ನಿಮ್ಗೆ ಇಷ್ಟ ಆಗಿದ್ದರೆ ನೀವೊಂದು ನಮಗೆ ಬೆಂಬಲ ಕೊಡ್ಬೋದು ಅಂತೇಳಿ ಒಂದು ಇಂಗ್ಲೀಷಲ್ಲಿದೆ ನೋಟು, ಇಂಗ್ಲೀಷು ಮತ್ತು ಹಿಂದಿ ಎರಡರಲ್ಲಿದೆ ನೋಟು, ಬೇರೆ ರೀಜನಲ್ ಲ್ಯಾಂಗ್ವೇಜಲ್ಲಿ ಯಾವುದ್ರಲ್ಲೂ ಇಲ್ಲ. ನಾನು ಇಂಗ್ಲೀಷ್ ಹಿಂದಿ ಎರಡೂ ಬಂದಿತ್ತು, ಅದರಲ್ಲಿ ಇಂಗ್ಲಿ ಹಿಂದಿ ನನಗೇನು ಅರ್ಥ ಆಗಲ್ಲ ಬಿಡಿ, ಇಂಗ್ಲೀಷಲ್ಲೇ ಓದ್ಕೊಂಡೆ ಸ್ವಲ್ಪ. ಇಂಗ್ಲೀಷ್ನಲ್ಲಿ ಓದ್ಕೊಂಡದಕ್ಕೆ ಸ್ವಲ್ಪ ಅರ್ಥ ಆಯಿತು. ಅದೇ ಅವರು ಹತ್ತು ವರ್ಷಗಳ ಕಾಲ ನಮ್ಮ ಬಿ ಜೆ ಪಿ ಸರ್ಕಾರನ ತಂದಿದ್ದಕ್ಕೆ ನಮಗೆ ಜನಗಳಿಗೆಲ್ಲ ಧನ್ಯವಾದ ಹೇಳಿದ್ದಾರೆ. ಅದನ್ನು ಬಿಟ್ಟರೆ ಇನ್ನೇನು ಹೇಳಿಲ್ಲ ಅದರಲ್ಲಿ. ನರೇಂದ್ರ ಮೋದಿ ಅವ್ರು ಸೈನ್ ಹಾಕಿರೋದು ಅದು ಮಾಮೂಲಿ ಕಂಪ್ಯೂಟರೈಸ್ಡ್ ಮಾಡ್ಕೊಂಡ್ರೆ ಎಲ್ಲರಿಗೂ ಕಳಿಸಿದ್ದಾರೆ ಅದನ್ನ. ನಾನು ಒಬ್ಬನಿಗೆ ಅಂತ ಏನಲ್ಲ, ನಾನು ಸ್ಪೆಷಲ್ ಏನಲ್ಲ, ಎಲ್ರಿಗೂ ಬಂದೈತೆ ಅದು, ಅದನ್ನು ಕಳಿಸಿದ್ದಾರೆ. ಜೊತೆಗೆ ಈ ಸರಿ ಎಲೆಕ್ಷನಲ್ಲಿ ಯಾವ ಸರ್ಕಾರ ಬರುತ್ತೋ ಗೊತ್ತಿಲ್ಲ, ಯಾವ ಸರ್ಕಾರ ಬಂದ್ರೂ ಒಳ್ಳೆ ಕೆಲಸ ಮಾಡಿ ಅಂತ ಹೇಳ್ಬೋದು ಅಷ್ಟೇ. ಅದು ಬಿಟ್ರೆ ಏನೂ ಮಾಡೋಕ್ಕಾಗಲ್ಲ. ಹೋದ ಸತಿ ಎರಡು ಸತಿ ಹತ್ತು ವರ್ಷ ಬಿ ಜೆ ಪಿ ಸರ್ಕಾರ ಇತ್ತು ಕೇಂದ್ರದಲ್ಲಿ, ಅದು ಚೆನ್ನಾಗಿ ಆಡಳಿತ ನಡೆಸಿದೆ ಅಂತಲೇ ಹೇಳ್ಬೋದು. ನೋಡೋಣ ಈ ಸತಿ ಯಾವ್ದು ಬರ್ತದೆ ಅಂತ. ಹಾಗಾಗಿ ಇದೊಂದು ವೀಡಿಯೋ ಮಾಡಿದೆ. ಇದೊಂದು ನನ್ನ malavalli manja YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಗಳನ್ನ ನೋಡಿ ಅಂತ ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತೇನೆ ಫ್ರೆಂಡ್ಸ್. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.